ಮಡಿಕೇರಿಯಲ್ಲಿ ಹಸಿ ಮೀನು ಮಾರಾಟಕ್ಕೆ ಬ್ರೇಕ್ ಬಿದ್ದಿದೆ. ಬುಧವಾರ ಮಧ್ಯಾಹ್ನ ಮಾಂಸ ಮಾರುಕಟ್ಟೆಯ ಮೀನು ಮಳಿಗೆಗಳನ್ನು ನಗರಸಭೆ ಬಂದ್ ಮಾಡಿದೆ. ಎಲ್ಲ ಮಳಿಗೆಗಳನ್ನು ಶೀಟ್ನಿಂದ ಮುಚ್ಚುವ ಮೂಲಕ ವ್ಯಾಪಾರಕ್ಕೆ ಕಡಿವಾಣ ಹಾಕಲಾಗಿದೆ. ನೀ ಕೊಡೆ ನಾ ಬಿಡೆ ಎಂಬಂತಿದ್ದ ವ್ಯಾಪಾರಿಗಳು ಮತ್ತು ನಗರಸಭೆ ನಡುವಿನ ತಿಕ್ಕಾಟ ಇದೀಗ ಮತ್ತೊಂದು ಮಗ್ಗುಲಿಗೆ ತಿರುಗಿದೆ. ಹೌದು, ಅತ್ಯಂತ ಕೊಳಚೆ ಪರಿಸರಕ್ಕೆ ಕಾರಣವಾಗಿರುವ ಮಾಂಸ ಮಾರುಕಟ್ಟೆ ದಿನೇ ದಿನೇ ಜನರ ಶಾಪಕ್ಕೆ ಗುರಿಯಾಗುತ್ತಿದೆ. ಈ ಪೈಕಿ ಮೀನು ಮಾರಾಟ ಮಳಿಗೆಗಳಂತೂ ವಾಕರಿಕೆ ತರಿಸುವಂತಿವೆ. ಅದೆಷ್ಟೋ ವರ್ಷಗಳಿಂದ ಗಬ್ಬೆದ್ದು ನಾರುತ್ತಿರುವ ಈ ವ್ಯಾಪಾರ ಮಳಿಗೆಗಳತ್ತ ನಗರಸಭೆ ತಿರುಗಿಯೂ ನೋಡುತ್ತಿಲ್ಲ. ತಮಗೆ ಮೂಲಭೂತ ಸೌಲಭ್ಯಗಳೇ ಇಲ್ಲ ಎಂದು ವ್ಯಾಪಾರಿಗಳು ಕೋರ್ಟ್ ಮೆಟ್ಟಿಲೇರಿದರು. ಈ ಮಧ್ಯೆ ಹೊಸ ಟೆಂಡರ್ ಕರೆದು ಮಳಿಗೆಗಳ ಮರುಹಂಚಿಕೆ ಮಾಡುವ ನಗರಸಭೆಯ ನಿರ್ಧಾರ ವ್ಯಾಪಾರಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಕಳೆದ ಮಾರ್ಚ್ನಲ್ಲೇ ಹರಾಜಿಗೆ ನಿರ್ಧರಿಸಲಾಗಿತ್ತು. ಇದೇ ಜುಲೈ ಇಪ್ಪತ್ತೆಂಟರಂದು ಕೋರ್ಟ್ ವಿಚಾರಣೆ ನಿಗದಿಯಾಗಿತ್ತು. ಟೆಂಡರ್ ಕರೆದ ಬಳಿಕ ವ್ಯಾಪಾರಕ್ಕೆ ಅನುವು ಮಾಡಿಕೊಡಲು ನಗರಸಭೆಯು ಏಪ್ರಿಲ್ ಒಂದರಿಂದಲೇ ಮಳಿಗೆಗಳನ್ನು ಬಂದ್ ಮಾಡಲು ಸೂಚಿಸಿತ್ತು. ಆದರೆ ವ್ಯಾಪಾರಿಗಳು ಈ ಮನವಿಗೆ ಸೊಪ್ಪು ಹಾಕಲಿಲ್ಲ. ಯಾವ ಸೂಚನೆಗೂ ಜಗ್ಗದ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಮಳಿಗೆಗಳನ್ನು ಬಂದ್ ಮಾಡಲಾಗಿದೆ ಎಂದು ಆಯುಕ್ತ ರಮೇಶ್ ತಿಳಿಸಿದ್ದಾರೆ. ಮಳಿಗೆಗಳ ಹರಾಜಿನ ಬಳಿಕವಷ್ಟೇ ವ್ಯಾಪಾರ ಮುಂದುವರಿಯಲಿದೆ ಎಂದು ರಮೇಶ್ ಚಿತ್ತಾರಕ್ಕೆ ಮಾಹಿತಿ ನೀಡಿದ್ದಾರೆ.
ಈಗ ನಮ್ಮ ಮಡಿಕೇರಿ ನಗರ ನಗರಸಭೆಗೆ ಸೇರಿದ ಒಂದು ಮೀನು ಮಾರುಕಟ್ಟೆ ಇದೆ. ಆ ಮೀನು ಮಾರುಕಟ್ಟೆ ನಾವು ಪ್ರತಿ ವರ್ಷ ಹರಾಜು ಮೂಲಕ ವಿಲೆ ಮಾಡಿ ವ್ಯಾಪಾರಸ್ಥರಿಗೆ ವ್ಯಾಪಾರಕ್ಕೆ ಅನುವು ಮಾಡಿಕೊಡ್ತಿದ್ದು. ಅದೇ ರೀತಿ ಈ ವರ್ಷವೂ ಹದಿನೈದು ಮಾರ್ಚ್ ಇಪ್ಪತ್ತೈದರಲ್ಲಿ ನಾವು ಹರಾಜು ಇಷ್ಟಿಯಾರನ್ನ ಹೊರಡಿಸ್ತು. ಹಾಗೆ ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಹರಾಜಿಗೆ. ಆ ಸಂದರ್ಭದಲ್ಲಿ ಈ ಏನು ಈ ಹಿಂದೆ ವ್ಯಾಪಾರ ಮಾಡ್ತಿರೋ ಮೀನು ಮಾರ್ಕೆಟ್ ಅವರು ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು ನಮಗೆ ಮೂಲಭೂತ ಸೌಕರ್ಯ ಇಲ್ಲ, ಅದನ್ನು ಒದಗಿಸಿಕೊಡ್ಬೇಕು ಅಂತಂದು ಕೇಸ್ ಫೈಲ್ ಮಾಡಿದರು. ಆ ಕಾಪಿ ನಮಗೆ ಇಪ್ಪತ್ತ್ನಾಲ್ಕು ನಾಲ್ಕನೇ ತಾರೀಕಿಗೆ ಸಿಕ್ತು. ಅದಕ್ಕಿಂತ ಮುಂಚೆನೇ ಆಫೀಸಲ್ಲಿ ಬಂದಿತ್ತು. ಈಗ ಇಪ್ಪತ್ತೆಂಟಕ್ಕೆ ಕೇಸಿದೆ ಅಂತ ಮಾಹಿತಿ ಇತ್ತು. ಅದರಿಂದ ಇಪ್ಪತ್ತೆಂಟರ ತನಕ ಕೆಲವು ದಿನಗಳು ಮುಂದೂಡಿ ಇಪ್ಪತ್ತೆಂಟಕ್ಕೆ ಮುಗಿದ ಮೇಲೆ ಮಾಡ್ಬೋದು ಅಂತ ನಮ್ಮ ವಕೀಲರು ನಮಗೆ ಹೇಳಿದರು. ಇಪ್ಪತ್ತೆಂಟಕ್ಕೆ ಕೇಸ್ ಬಂದಿದ್ದು ಮುಂದೆ ಹೋಗಿದ್ದು. ಹಾಗೆ ನಾವು ಒಂದು ನಾಲ್ಕರಿಂದ ಯಾರು ವ್ಯಾಪಾರ ಮಾಡಬಾರ್ದಲ್ಲಿ ಹರಾಜಾಗಲಿಲ್ಲ ಅಂತೇಳಿ ನಾವು ನೋಟಿಸ್ ಕೊಟ್ಟಿದ್ದೀವಿ ವ್ಯಾಪಾರಸ್ಥರಿಗೆ, ಹಿಂದೆ ವ್ಯಾಪಾರಸ್ಥರಿಗೆ. ಹಾಗೆ ವ್ಯಾಪಾರಸ್ಥರು ಆದರೆ ಆ ನೋಟಿಸ್ಗೆ ಯಾವುದು ಇದು ಮಾಡದೆ ಕಂಟಿನ್ಯೂ ಮಾಡಿದರು. ಆಗ ನಾವು ಮತ್ತು ಹನ್ನೊಂದು ನಾಲ್ಕಕ್ಕೆ ಹೋಗ್ಬಿಟ್ಟು ಅದನ್ನೆಲ್ಲ ಮುಚ್ಚಿದ್ದು, ವ್ಯಾಪಾರ ಮಾಡುವಾಗಿಲ್ಲ ಅಂತ ಮುಚ್ಚಿದ್ದರು. ಆ ದಿನಕ್ಕೆ ಮುಚ್ಚಿದ್ದಾಯಿತು. ಮತ್ತು ಪುನಃ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿದರು. ಮತ್ತು ನಾವು ಇಲ್ಲಿ ನಮ್ಮ ರೆವೆನ್ಯೂ ಸೆಕ್ಷನಿಂದ ಹೋಗಿ ಅದು ವ್ಯಾಪಾರ ಮಾಡಬೇಡಿ, ಹರಾಜಾಗಲಿಲ್ಲ, ಹರಾಜಾದ ನಂತರನೇ ವ್ಯಾಪಾರ ಮಾಡಬೇಕು ಅಂತ ಹೇಳೋದು. ಅವರು ಕೇಳ್ತಿರ್ಲಿಲ್ಲ. ಅದರಿಂದ ನಾವು ಇವತ್ತೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಫುಲ್ಲು ಅಲ್ಲಿ ಏನು ವ್ಯಾಪಾರ ಮಾಡ್ತಿದ್ದು ಆ ವ್ಯಾಪಾರ ಮಾಡಲಿಕ್ಕೆ ಫುಲ್ಲು ಮುಚ್ಚಿ ಅದನ್ನ ವ್ಯಾಪಾರ ಮಾಡದ ರೀತಿಯಲ್ಲಿ ಅವರನ್ನು ನಿಲ್ಲಿಸಿದ್ದೀವಿ. ಇನ್ನು ಹರಾಜು ಯಾವಾಗ ಆಗ್ತದೆ, ಹರಾಜು ಆದ ನಂತರ ನಾವು ಅವ್ರಿಗೆ ವ್ಯಾಪಾರ ಮಾಡಲಿಕ್ಕೆ ಅನುವು ಮಾಡಿಕೊಡ್ತೀವಿ. ಈ ವಿಚಾರನ ಹಾಗೆ ನಾವು ಇನ್ನು ಮುಂದಿನ ಕೌನ್ಸಿಲ್ ಸಭೆಯಲ್ಲಿ ಇಟ್ಬಿಟ್ಟು ಯಾವ ರೀತಿ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡು ಮುಂದುವರಿತೀವಿ.
ಮೀನು ಮಳಿಗೆಗಳನ್ನು ಬಹಿರಂಗ ಹರಾಜು ಮಾಡಲಾಗುತ್ತಿದ್ದು, ಯಾರು ಬೇಕಾದರೂ ಭಾಗವಹಿಸಬಹುದು ಎಂದ ಆಯುಕ್ತರು, ಮೂಲಭೂತ ಸೌಲಭ್ಯವಾಗಿ ನೀರಿನ ಟ್ಯಾಂಕ್ ಒದಗಿಸಲಾಗುವುದು, ಈ ಬಗ್ಗೆ ಸಭೆಯಲ್ಲಿ ನಿರ್ಧರಿಸಿ ಕ್ರಮ ವಹಿಸಲಾಗುವುದು ಎಂದರು. ವ್ಯವಸ್ಥಿತ ರೀತಿಯಲ್ಲಿ ಸೌಲಭ್ಯ ಒದಗಿಸಲಾಗುವುದು ಎಂದು ರಮೇಶ್ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಬಿಟ್ಟು ಇಸ್ತೇರೆಲ್ಲ ಹೊರಡಿಸಿ ಓಪನ್ ಬಹಿರಂಗ ಹರಾಜು ಮಾಡ್ತೀವಿ. ಯಾರು ಬೇಕಾದರೆ ಪಾರ್ಟಿಸಿಪೇಟ್ ಮಾಡ್ಬೋದು. ಅದರಲ್ಲಿ ಅವರು ಇವರು ಅಂತ ಏನು ಬರಲ್ಲ. ಯಾರು ಹೆಚ್ಚಿಗೆ ಬಿಡ್ ಮಾಡ್ತಾರೆ ಅವ್ರಿಗೆ ವ್ಯಾಪಾರಕ್ಕೆ ಅವಕಾಶ ಇರ್ತದೆ. ಈಗ ನಾವು ಮೂಲಭೂತ ಸೌಕರ್ಯ ಅಂತ ಈಗ ಮಳೆ ಬರ್ತೀಗ ಪಕ್ಕದಲ್ಲಿ ಚಿಕನ್ ಸ್ಟಾಲೆಲ್ಲ ಮಾಡಿದ್ವಿ. ಈಗ ಅವರಿಗೆ ನೀರಿನ ವ್ಯವಸ್ಥೆ ಇದೆ. ಈಗ ನಾವೊಂದು ಚಿಕನ್ ಸ್ಟಾಲ್ ಮಾಡಿದರೆ ಮೇಲೆ ಒಂದು ಟ್ಯಾಂಕ್ ಎಲ್ಲ ಮಾಡಿ ವರ್ಷದಾಗಿ ನೀರಿನ ವ್ಯವಸ್ಥೆನೂ ಮಾಡ್ತಿದ್ದೀವಿ. ನೀರಿನ ವ್ಯವಸ್ಥೆ ಅಲ್ಲಿ ಏನು ಮಾಡಬೇಕು ಮೂಲಭೂತ ಅದನ್ನು ನಾವು ರೆಡಿ ಮಾಡ್ತಿದ್ದೀವಿ. ಅದು ಈ ಸಭೆಯಲ್ಲಿ ಇಟ್ಕೊಂಡು ನಾವು ಒಂದು ಮೂಲಭೂತ ಸೌಕರ್ಯ ಏನೇನು ಬೇಕು ಎಲ್ಲ ಮಾಡಿ ದುರಸ್ತಿ ಮಾಡಲಿಕ್ಕೆ ನಾವು ಮೀಟಿಂಗ್ಲಿಟ್ಟು ನಮ್ಮ ಮುನ್ಸಿಪಲ್ ಫಂಡಿಂದ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ಮೀನು ವ್ಯಾಪಾರಕ್ಕೆ ಸುಗಮವಾಗಿ ಆಗುವಂಗೆ ಒಂದು ಮಾರ್ಕೆಟ್ನ ಮಾಡ್ತೀವಿ ಮುಂದಿನ.
ಒಟ್ಟಿನಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಗ್ರಾಹಕರಿಗೆ ಸಹ್ಯವಾಗಬೇಕಿದ್ದ ಮೀನು ಮತ್ತು ಕುರಿಮಾಂಸದ ಮಳಿಗೆಗಳ ಪರಿಸರ ಕೊಳಚೆ ವಾತಾವರಣವನ್ನೇ ನಿರ್ಮಿಸಿದೆ. ಅದೆಷ್ಟೋ ವರ್ಷಗಳಿಂದ ಭರವಸೆಗಳಲ್ಲೇ ಕಾಲಹರಣ ಮಾಡುತ್ತಿರುವ ನಗರಸಭೆ ಸಾರ್ವಜನಿಕರ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಾ ಗಬ್ಬು ಪರಿಸರ ನಿರ್ಮಾಣಕ್ಕೂ ಕಾಣಿಕೆ ನೀಡುತ್ತಿದೆ. ನಗರಸಭೆಯ ಈ ದಿವ್ಯ ನಿರ್ಲಕ್ಷ್ಯವೇ ವ್ಯಾಪಾರಿಗಳನ್ನು ಕಾನೂನು ಹೋರಾಟಕ್ಕೆ ಹಚ್ಚಿದೆ.